ಹಾಯ್ ಗೈಸ್, ಕಾಮನ್ನಾಗಿ ಎಲ್ಲರೂ ಇದ್ಕಿದ ಬೇಳೆ ಸಾಂಬಾರು ಅಥವಾ ಚಿಕನ್ ಕೈಮಾ ಸಾಂಬಾರು ತಿಂದೇ ಇರ್ತೀರ. ಆದರೆ ನಾನು ಇವತ್ತು ಇದ್ಕಿದ ಬೇಳೆ ಜೊತೆಗೆ ಚಿಕನ್ ಕೈಮಾ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟ್ಗೆ ನಾವು ಚಿಕನ್ನು ಮತ್ತು ಇದ್ಕಿದ ಬೇಳೆ ಎರಡು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಶುಂಠಿ, ಚಕ್ಕೆ ಲವಂಗ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಗಸಗಸೆ ಮತ್ತು ಹುರ್ಗಡ್ಲೆ, ಇಷ್ಟೆಲ್ಲ ಐಟಮ್ಸ್ ಬೇಕಾಗುತ್ತೆ ಇದಕ್ಕೆ. ಸೊ ಫಸ್ಟ್ಗೆ ನಾನಿವಾಗ ತೆಂಗಿನಕಾಯಿ ಮತ್ತು ಶುಂಠಿನ ರುಬ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ದಪ್ಪ ಹಚ್ಕೊಂಡಿದ್ದೀನಿ, ಹಾಗಾಗಿ ರುಬ್ಕೊತಾ ಇದ್ದೀನಿ. ಸೊ ರುಬ್ಬಾಗಿದೆ ಈಗ ನೋಡಿ. ಇವಾಗ ಇದಕ್ಕೆ ನಾನು ಮಿಕ್ಕಿರೋ ಮಸಾಲೆ ಎಲ್ಲ ಹಾಕಿ ರುಬ್ಕೊತೀನಿ. ಸೊಪ್ಪು ಮಾತ್ರ ಲಾಸ್ಟ್ಗೆ ಹಾಕ್ಕೊಳ್ಳೋಣ. ಸೊ ಇವಾಗ ಇದು ರುಬ್ಬಾಗಿದೆ. ಸೊ ಖಾರಕ್ಕೆ 2 ಮೆಣಸಿನ್ಕಾಯಿ, 2 ಸ್ಪೂನ್ ಮಟನ್ ಸಾಂಬಾರು ಪುಡಿ ಹಾಕಿ ರುಬ್ಕೊಳ್ಳೋಣ. ಈಗ ಇದಕ್ಕೆ ಸೊಪ್ಪು ಹಾಕಿ ರುಬ್ಕೊಳ್ಳೋಣ. ಜಾಸ್ತಿ ರುಬ್ಬಡಿ, ರಫಾಗಿ ರುಬ್ಬಿಟ್ಕೊಳ್ಳೋಣ. ಸೊ ಈಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಡ್ತಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ 2 ಸ್ಪೂನು ಸನ್ ಪ್ಯೂರ್ ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ 2 ಸ್ಪೂನ್ ಅಷ್ಟೇ ಸಾಕು, ಜಾಸ್ತಿ ಬೇಡ. ಸೊ ಇವಾಗ ಎಣ್ಣೆ ಬಿಸಿಯಾಗಿದೆ. ಸೊ ಇವಾಗ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಒಗ್ಗರಣೆಗೆ ಅಂಥೇಳಿ ಅದನ್ನು ಹಾಕಿದ್ದೀನಿ. ಸೊ ಅದು ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಸ್ಮೆಲ್ಲೆಲ್ಲ ಚೆನ್ನಾಗಿ ಬರಲ್ಲ, ಟೇಸ್ಟೆಲ್ಲ. ಸೊ ಇವಾಗ ಅದು ಫ್ರೈ ಆಗಿದೆ. ಇವಾಗ ತೊಳೆದಿಟ್ಟಿರೋ ಇದ್ಕಿದ ಬೇಳೆನ ಹಾಕ್ತಾಯಿದ್ದೀನಿ. ಈಗ ಇದು ಎಣ್ಣೆ ಮತ್ತು ಈರುಳ್ಳಿ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಇದು ಸಿಮ್ಮಲ್ಲೇ ಬೇಯ್ತಾ ಇರಲಿ. ಇವಾಗ ಇದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗುತ್ತೆ ಮತ್ತು ಕಾಳೆಲ್ಲ ಸ್ವಲ್ಪ ಉಪ್ಪು ಹಿಡಿಯುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅಂದರೆ ಆಯಿಲಲ್ಲೇ ಫ್ರೈ ಆಗ್ತಿರಲಿ. ಸೊ ಇವಾಗ ಫ್ರೈ ಆಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊತಾ ಇದ್ದೀನಿ. ಸೊ ಮಸಾಲೆ ಹಾಕಿದ ಮೇಲೆ ಇದು ಅದೇ ಮಸಾಲೆಲೇ ಒಂದು ನಿಮಿಷ ನೀಟಾಗಿ ಫ್ರೈ ಆಗಬೇಕು. ಸೊ ಕಾಳು ಮತ್ತು ಮಸಾಲೆ ಎರಡೂ ಈಕ್ವಲಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಸೊ ಇವಾಗೆಲ್ಲ ಮಿಕ್ಸ್ ಆಗಿದೆ. ಈಗ ನಿಮ್ಗೆ ಎಷ್ಟು ಹದ ಬೇಕೋ ಅದು ಅಷ್ಟು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳುನೇ ಇರಲಿ, ಯಾಕಂತಂದರೆ ಕೈಮಾ ಉಂಡೆ ಹಾಕಿದ್ಮೇಲೆ ಮತ್ತು ಈ ಸಾಂಬಾರು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ಸ್ವಲ್ಪ ತೆಳುನೇ ಇರಲಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿ, ಓಕೆನಾ? ಈಗ ಕೈಮಾ ಉಂಡೆಗೆ ಏನು ಬೇಕು ನೋಡೋಣ ಬನ್ನಿ. ತೆಂಗಿನಕಾಯಿ, ಹುರ್ಗಡ್ಲೆ, ಮೆಣಸು, ಗಸಗಸೆ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು 2 ಮೊಟ್ಟೆ. ಸೊ ಇಷ್ಟಾಗಿದೆ. ಇವಾಗ ತೆಂಗಿನಕಾಯಿ ರುಬ್ಕೊಳ್ಳೋಣ. ರುಬ್ಬಾಗಿದೆ ತೆಂಗಿನಕಾಯಿ. ಇವಾಗ ಉಳಿದಿರೋ ಮಸಾಲೆ ಎಲ್ಲ ಹಾಕ್ಕೋತಾ ಇದ್ದೀನಿ. ಸೊ ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಮೆಣಸು. ಸೊ ಇದು ಫ್ಲೇವರು, ಟೇಸ್ಟು, ಸ್ಮೆಲ್ಲು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಮೆಣಸು ಮಿಸ್ ಮಾಡೋಂಗೆ ಇಲ್ಲ. ಸೊ ಇದೆಲ್ಲ ಇವಾಗ ಹಾಕಿ ರುಬ್ಕೊಳ್ಳೋಣ ಬನ್ನಿ. ಇವಾಗ ಇದು ರುಬ್ಬಾಗಿದೆ. ಇಷ್ಟು ಅದಕ್ಕೆ ರುಬ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಈಗ ಇದಕ್ಕೆ ನೀರು ಹಾಕೋಂಗಿಲ್ಲ. ನೀರು ಹಾಕಿದ್ರೆ ತೆಳು ಬಂದ್ಬಿಡುತ್ತೆ. ಹಂಗಾಗಿ ನಾನು 2 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಮತ್ತು ಸೊಪ್ಪು ಎರಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳೋಣ. ಎಲ್ಲ ಈಕ್ವಲಾಗಿ ರುಬ್ಬಬೇಕು ನೋಡಿ. ಈ ಅದಕ್ಕೆ ನಾನು ರುಬ್ಬಿದ್ದೀನಿ, ಓಕೆನಾ? ಈಗ ಚಿಕನ್ ರುಬ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ರುಬ್ಕೊಂಡಿದ್ದೀನಿ. ಸೊ ತುಂಬ ದಪ್ಪನೂ ಬೇಡ, ಸಣ್ಣನೂ ಬೇಡ, ಹಂಗೆ ರುಬ್ಕೊಳ್ಳೋಣ. ಮತ್ತು ಇವಾಗ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಸಾಂಬಾರಿಗೂ ಹಾಕಿರ್ತೀನಿ, ಹಂಗಾಗಿ ನೋಡಿ ಹಾಕ್ಕೊಳ್ಳಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಂದು ಸಮನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀಟಾಗೆಲ್ಲ ಮಿಕ್ಸ್ ಆಗಿದೆ. ಈಗ ಬನ್ನಿ ಉಂಡೆ ಕಟ್ಕೊಳ್ಳೋಣ. ಇದು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಕಟ್ಕೊಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಕಟ್ಟಿದ್ದೀನಿ. ಸೊ ದಪ್ಪ ಸೈಜ್ ಕಟ್ಟಿದ್ರೆ ಅದು ಸಾಂಬಾರಲ್ಲಿ ಬೇಯ್ತಾ ಸ್ವಲ್ಪ ದಪ್ಪ ಆಗುತ್ತೆ ಉಂಡೆಗಳು. ಹಾಗಾಗಿ ಸ್ವಲ್ಪ ಮೀಡಿಯಮಿಗೆ ಕಟ್ಕೊಂಡ್ರೆ ಒಳ್ಳೆಯದು. ಸೊ ಬನ್ನಿ ಎಲ್ಲ ನೀಟಾಗಿ ಉಂಡೆ ಕಟ್ಕೊಳ್ಳೋಣ. ಸೊ ನಾನು ಇವಾಗೆಲ್ಲ ಕಟ್ಟಾಗಿದೆ, ಇಷ್ಟಾಗಿದೆ. ಇದು 1/4 kg ಕೈಮಾದಲ್ಲಿ ಮಾಡಿ ಇಷ್ಟು ಉಂಡೆಗಳು. ಸೊ ಬನ್ನಿ ಈಗ ಸಾಂಬಾರು ಏನಾಗಿದೆ ನೋಡೋಣ. ಸಾಂಬಾರು ಇವಾಗ ನೀಟಾಗಿ ಬೆಂದು ಎಲ್ಲ ಸ್ವಲ್ಪ ಗಟ್ಟಿ ಬಂದಿದೆ, ಕಾಳು ಎಲ್ಲ ಬೆಂದಿದೆ. ಸೊ ಎಲ್ಲ ಚೆನ್ನಾಗಿ ಬೆಂದಿದೆ, ಘಮ್ ಅಂತ ಸ್ಮೆಲ್ ಬರ್ತಾಯಿದೆ. ಇವಾಗ ಇದಕ್ಕೆ ಉಂಡೆಗಳು ಹಾಕೋಣ, ಆಯಿತಾ? ಬನ್ನಿ ನಿಧಾನಕ್ಕೆ ಒಂದೊಂದೇ ಉಂಡೆ ಹಾಕೋಣ. ಅಂದರೆ ಇದನ್ನು ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಹಾಕ್ಕೊಂಡು ಹೋಗಬೇಕು, ನಿಧಾನಕ್ಕೆ ಹಾಕಬೇಕು. ಮೇಯ್ನ್ ಏನಪ್ಪ ಅಂದರೆ ಉರಿ ಸಿಮ್ಮಲ್ಲಿ ಇಡಬೇಕು. ದಪ್ಪುರಿಲಿಟ್ಟರೆ ಉಂಡೆಗಳು ಒಡೆದೋಗುತ್ತೆ ಕುದ್ದು ಕುದ್ದು. ಸೊ ಉಂಡೆ ಎಲ್ಲ ಹಾಕಾಗಿದೆ ನೋಡಿ. ಉಂಡೆ ಹಾಕ್ತಿರಂಗೆ ಉಂಡೆಗಳು ಹೆಂಗೆ ಮೇಲೆ ಬರ್ತಿದೆ ನೋಡಿ. ಸೊ ಅದ ಎಲ್ಲ ಕರೆಕ್ಟಾಗಿದ್ದರೆ ಎಲ್ಲ ಇದೇ ಥರ ಒಂದು ಉಂಡೆ ಹಾಕ್ತಿರಂಗೆ ಅದು ಇನ್ನೊಂದು ಉಂಡೆ ಮೇಲೆ ಬರ್ತಾ ಇರುತ್ತೆ. ಸೊ ಇವಾಗೆಲ್ಲ ಹಾಕಿ ಮುಚ್ಚಿ ಬೆಂದಾದಮೇಲೆ ಈ ಥರ ಇದೆ ನೋಡಿ. ಹೇಗೆ ಬಂದಿದೆ ಎಲ್ಲ ಉಂಡೆಗಳೆಲ್ಲ ನೀಟಾಗಿ ಬೆಂದೆಲ್ಲ ಎಷ್ಟು ಚೆನ್ನಾಗಿ ಮೇಲೆ ಬಂದಿದೆ ನೋಡಿ. ಇವಾಗ ಈ ಥರ ಇದ್ಕಿದ ಬೇಳೆ ಸಾಂಬಾರು ರೆಡಿ ಇದೆ ನೋಡಿ. ಎಷ್ಟು ಗಟ್ಟಿಗೆ ಎಷ್ಟು ಚೆನ್ನಾಗಿ ನೋಡಿದರೆ ಗೊತ್ತಾಗ್ತಿದೆಯಲ್ಲ ನಿಮಗೆ, ಬಾಯಲ್ಲಿ ನೀರು ಬರೋ ಥರ ಇದೆಯಲ್ಲ. ಸೊ ಇದು ಇದ್ಕಿದ ಬೇಳೆ ಮತ್ತು ಚಿಕನ್ನಿಂದ ಮಾಡೋ ಇದ್ಕಿದ ಬೇಳೆ ಚಿಕನ್ ಕೈಮಾ ಸಾಂಬಾರು. ಸೊ ನೀವು ಒಂದು ಸಲ ಮನೇಲಿ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಈಗ ಇದನ್ನು ನಾನು ಮುದ್ದೆ ಜೊತೆ ಬಡಿಸ್ತೀನಿ, ನೋಡೋಣ ಹೇಗಿರುತ್ತೆ ಟೇಸ್ಟು, ನೋಡೋಣ ಬನ್ನಿ. ನಾನು ಬಿಸಿ ಬಿಸಿ ಮುದ್ದೆ ಮಾಡಿ ಒಂದು ಮುದ್ದೆ ಇಟ್ಕೊಂಡು ಜೊತೆಗೆ ಸಾಂಬಾರು ಹಾಕ್ತಾಯಿದ್ದೀನಿ.
ಬನ್ನಿ, ಜೊತೆಗೆ ಒಂದು ಈರುಳ್ಳಿ ಇರಲಿ. ಈರುಳ್ಳಿ ಎಲ್ಲದಕ್ಕೂ ಚೆನ್ನಾಗೇ ಇರುತ್ತೆ ಟೇಸ್ಟಾಗಿ. ಸೊ ಬನ್ನಿ ಟೇಸ್ಟ್ ಮಾಡೋಣ ಕೈಮಾ ಉಂಡೆ ಹೇಗಿದೆ ಅಂತೇಳಿ. ನೋಡ್ತಾ ಇದ್ರೇ ಬೇಗ ತಿನ್ಬೇಕು ಅನ್ನಿಸ್ತಾ ಇದೆ. ಸೊ ಬನ್ನಿ ನೋಡೋಣ. ಸೂಪರ್.